ಹಲೋ, ನಮಸ್ಕಾರ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಸೀಡಿಂಗ್ ಆಗಿರುತ್ತೆ ಅಂತ. ಸೊ ಸೀಡಿಂಗ್ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿರುತ್ತೆ ಅಂತ ನಾವು ಯಾವ ಥರ ಆಧಾರ್ ಕಾರ್ಡ್ ವೆಬ್ಸೈಟಲ್ಲಿ ನಾವು ಚೆಕ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನೀವು ಇಲ್ಲಿ ಮೈ ಆಧಾರ್ ಅಂತ ಟೈಪ್ ಮಾಡಿಕೊಂಡು ನೀವು ಸರ್ಚ್ ಕೊಡಿ. ಫಸ್ಟು ನೀವು ನೋಡ್ಬೋದು ಮೈ ಆಧಾರ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಸೊ ಇಲ್ಲಿ my Aadhaar about UIDAI ecosystem media and resources contact and support ಅಂತಿದೆ. ಇದರಲ್ಲಿ ಆ ಮೈ ಆಧಾರ್ ಮೇಲೆ ನೀವು ಮೌಸ್ ತೊಗೊಂಡೋದ್ರೆ ಇಲ್ಲಿ ನೀವು ನೋಡ್ಬೋದು ಆ ಡಾಕ್ಯುಮೆಂಟ್ ಅಪ್ಡೇಟ್ ಅಂತಿದೆ, ಅದನ್ನು ನೀವು ಒಂದ್ಸಲ ಕ್ಲಿಕ್ ಮಾಡ್ಕೊಳ್ರಿ. ನೀವು ಇಲ್ಲಿ ನೋಡ್ಬೋದು Unique Identification Authority of India ಅಂತೇಳಿ ಬಂತು. ಇದು ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಇಲ್ಲಿ ಲಾಗಿನ್ ಮಾಡಿ ನೀವು ನೆಕ್ಸ್ಟ್ ಪ್ರೊಸೆಸ್ನ ನೋಡಬೇಕಾಗತ್ತೆ. ಸೊ ಇಲ್ಲಿ ಮೊದಲು ನಾನು ಆಧಾರ್ ಕಾರ್ಡ್ನ ಲಾಗಿನ್ ಮಾಡ್ತೀನಿ. ನಿಮ್ಗೆ ಇಲ್ಲಿ ಲಾಗಿನ್ ಅಂತೇಳಿ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಎಂಟ್ರಿ ಮಾಡ್ಕೊಳ್ರಿ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೊಳ್ರಿ. ಇಲ್ಲಿ ಇದು ನೀವು ನಿಮ್ಮ ಫೋನಲ್ಲೂ ಕೂಡ ಚೆಕ್ ಮಾಡ್ಕೊಳ್ಬೋದು, ಹಾಗೆ ಆ ಸಿಸ್ಟಮಲ್ಲೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ಈಸಿ ಇದೆ ವೇ. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೊಂಡು ನೆಕ್ಸ್ಟು ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡ್ಕೊಳ್ರಿ. ಎಂಟ್ರಿ ಮಾಡಿಕೊಂಡು ಸೆಂಡ್ OTP ಅಂತ ಕೊಟ್ಟರೆ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೋ ಆ ನಂಬರ್ಗೆ ಒಂದು OTP ಹೋಗುತ್ತೆ. OTP ಬಂತು. ಸೊ OTPನ ಎಂಟ್ರಿ ಮಾಡ್ಕೋತೀನಿ ನಾನು. OTPನ ಎಂಟ್ರಿ ಮಾಡಿಕೊಂಡು ನೀವು ಲಾಗಿನ್ ಅಂತ ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡ್ ಲಾಗಿನ್ ಆಯಿತು. ಸೊ ನಮಗಿಲ್ಲಿ ನಂದೊಂದು ಚಿಕ್ಕದೊಂದು ಆ ಪ್ರೊಫೈಲ್ ಕಾಣಿಸ್ತಾ ಇದೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿಕೊಂಡ್ರೆ ನನ್ನ ಆಧಾರ್ ಕಾರ್ಡ್ ಈ ಥರ ಇರುತ್ತೆ, ನೀವು ನೋಡ್ಬೋದು. ಇದನ್ನು ನಾವು ಆ ಬ್ಯಾಕ್ ಸೈಡ್ನ ಬೇಕಾದ್ರೆ ನೋಡ್ಬೋದು ಆಧಾರ್ ಕಾರ್ಡ್ನ. ಇಲ್ಲಿ ಕೆಳಗಡೆ ಫ್ಲಿಪ್ ಆಧಾರ್ ಕಾರ್ಡ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಆ ಬ್ಯಾಕ್ ಸೈಡ್ ಆಧಾರ್ ಕಾರ್ಡ್ ಕೂಡ ಬರುತ್ತೆ. ಸೊ ಇದಿರಲಿ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಾನು ನಿಮಗೆ ಆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ.
ಮಾಡಿಕೊಂಡ್ರೆ ನಿಮ್ಗೆ ಇಲ್ಲಿ ಬಂತು ನೋಡಿ, your Aadhaar bank mapping has been done. ಇದು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಆಗಿರುತ್ತೆ. ಅಂದರೆ ಲಾಸ್ಟ್ 4 ಡಿಜಿಟ್ ನಂಬರ್ ಮಾತ್ರ ಕಾಣಿಸುತ್ತೆ. ನನ್ನ ಬ್ಯಾಂಕ್ ನೇಮ್ ಬಂದ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಅಂದರೆ ನಂದು ಸುಮಾರು 3 ಬ್ಯಾಂಕ್ಗಳಿದ್ದಾವೆ. ಸೊ 3 ಬ್ಯಾಂಕಲ್ಲಿ ನನ್ನ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರೋದು SBI ಅಕೌಂಟ್ಗೆ. ಅಂದರೆ ಆಧಾರ್ ಕಾರ್ಡ್ ಥ್ರೂ ನಾವು ಯಾವುದೇ ಪೇಮೆಂಟ್ ಮಾಡಿದ್ರೆ ಅದು ನನಗೆ ಅಮೌಂಟ್ ಬರೋದು ನನ್ನ ಈ SBI ಅಕೌಂಟಿಗೆ ಮಾತ್ರ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತಿದೆ, ಆಕ್ಟಿವ್ ಅಂತಿದೆ. ಸೊ ಆಕ್ಟಿವ್ ಅಂತ ಇರಲಿಲ್ಲ, ನಿಮ್ದು ಏನಾದರೂ ಇನ್ಆಕ್ಟಿವ್ ಅಂತ ಇದ್ದರೆ ನೀವು ನಿಮ್ಮ ಬ್ಯಾಂಕ್ ಯಾವ್ದಿರುತ್ತೋ, ಸೊ ನಿಮ್ಮ ಹತ್ರ ಯಾವ ಅಕೌಂಟ್ ಚಾಲ್ತಿಯಲ್ಲಿ ಇರುತ್ತೋ, ಅಂದರೆ ನಿಮ್ಮ ಒಬ್ಬರ ಹತ್ರ ಒಂದು ಅಕೌಂಟ್ ಇರುತ್ತೆ, ಎರಡು ಅಕೌಂಟ್ ಇರುತ್ತೆ. ಸೊ ಎರಡು ಅಕೌಂಟ್ ಮೂರು ಅಕೌಂಟ್ ಇದ್ದವರು ನೀವು ಯಾವ ಅಕೌಂಟ್ನ ಡೈಲಿ ನೀವು ಅಂದರೆ ಡೈಲಿ ಅಂದರೆ ಯಾವ ಅಕೌಂಟ್ನ ನೀವು ಯೂಸ್ ಮಾಡ್ತೀರಾ, ಸೊ ಆ ಅಕೌಂಟ್ ಬ್ರಾಂಚಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೊಟ್ಟರೆ ಅವರು ಸೀಡಿಂಗ್ ಮಾಡ್ತಾರೆ. ಸೊ ಇಲ್ಲಿ ನಾನು ಲಾಸ್ಟ್ ಅಪ್ಡೇಟ್ ಆಗಿ ನೀವು ನೋಡ್ಬೋದು 8/4/2021, 8/4/2021ರಂದು ನಂದು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.